ಕನ್ನಡ ಪುಸ್ತಕ ಪ್ರಾಧಿಕಾರ 2022, 2023 ಮತ್ತು 2024ನೇ ಸಾಲಿನ ವಾರ್ಷಿಕ ಪ್ರಶಸ್ತಿಗಳನ್ನು ಪ್ರಕಟಿಸಿದೆ. ಬೆಂಗಳೂರಿನಲ್ಲಿಂದು ಮಾಹಿತಿ ನೀಡಿದ ಪುಸ್ತಕ ಪ್ರಾಧಿಕಾರದ ಅಧ್ಯಕ್ಷರಾದ ಡಾ ಮಾನಸ, 3 ವರ್ಷಗಳ ಅತ್ಯುತ್ತಮ ಪ್ರಕಾಶನ ಪ್ರಶಸ್ತಿಯನ್ನು ಕ್ರಮವಾಗಿ ಗದಗ ಜಿಲ್ಲೆಯ ಲಡಾಯಿ ಪ್ರಕಾಶನ, ಮೈಸೂರಿನ ಅಭಿರುಚಿ ಪ್ರಕಾಶನ, ಕಲಬುರಗಿಯ ಕನ್ನಡ ನಾಡು ಲೇಖಕರ ಮತ್ತು ಓದುಗರ ಸಹಕಾರ ಸಂಘವನ್ನು ಆಯ್ಕೆ ಮಾಡಲಾಗಿದೆ. ಅದೇ ರೀತಿ 3 ವರ್ಷಗಳ ಡಾ ಎಂಎಂ ಕಲಬುರ್ಗಿ ಮಾನವಿಕ ಅಧ್ಯಯನ ಪ್ರಶಸ್ತಿಯನ್ನು ಮೈಸೂರಿನ ಪಿವಿ ನಂಜರಾಜ ಅರಸ್, ಮಂಗಳೂರಿನ ಡಾ ಇಂದಿರಾ ಹೆಗ್ಗಡೆ, ಹೊಸಪೇಟೆಯ ಕೆ ರವೀಂದ್ರನಾಥ್ ಅವರನ್ನು ಆಯ್ಕೆ ಮಾಡಲಾಗಿದೆ ಎಂದು ಮಾಹಿತಿ ನೀಡಿದರು. 2022, 23 ಮತ್ತು 24ನೇ ಸಾಲಿನ ಡಾ ಜಿಪಿ ರಾಜರತ್ನಂ ಪ್ರಶಸ್ತಿಯನ್ನು ಮಂಡ್ಯದ ಪ್ರೊಫೆಸರ್ ಬಿ ಜಯಪ್ರಕಾಶ ಗೌಡ, ಬಳ್ಳಾರಿಯ ಮೇಟಿ ಕೊಟ್ರಪ್ಪ, ಮೈಸೂರಿನ ರಂಗನಾಥ ಅವರಿಗೆ ನೀಡಲಾಗಿದೆ. ಡಾ ಅನುಪಮ ನಿರಂಜನ ವೈದ್ಯಕೀಯ ಸಾಹಿತ್ಯ ಪ್ರಶಸ್ತಿಯನ್ನು ಮೈಸೂರಿನ ಹರಿಪ್ರಸಾದ್, ಯಾದಗಿರಿಯ ಡಾ ಎಸ್ಎಸ್ ಗುಬ್ಬಿ, ಬಾಗಲಕೋಟೆಯ ಡಾ ಕರವೀರಪ್ರಭು ಕ್ಯಾಲಕೊಂಡ ಅವರನ್ನು ಆಯ್ಕೆ ಮಾಡಲಾಗಿದೆ ಎಂದು ತಿಳಿಸಿದರು.
ಸಾರಸ್ವತ ಲೋಕವನ್ನು ಶ್ರೀಮಂತಗೊಳಿಸಿದ ಅಂತ ಲೇಖಕಿ. ಅವರ ಹೆಸರಿನಲ್ಲಿರುವ ಪ್ರಶಸ್ತಿ ಮೈಸೂರಿನ ಶ್ರೀಮತಿ ಹರಿಪ್ರಸಾದ್ ಅವರು CFTRIನ ವಿಜ್ಞಾನಿಯಾಗಿ ತಮ್ಮದೇ ಆದ ಕಾರ್ಯಚಟುವಟಿಕೆಗಳ ಮೂಲಕ ಸಾಮಾಜಿಕವಾಗಿ ಸಾಹಿತ್ಯಪರವಾಗಿ ತುಡಿದಂತಹ ಜೀವ ಅವರಿಗೆ ಸಂದಾಯವಾಗಿದೆ. ಹಾಗೆ 23ನೇ ಸಾಲಿನಲ್ಲಿ ಕೂಡ ಅತ್ಯುತ್ತಮ ಪ್ರಕಾಶನ ಪ್ರಶಸ್ತಿ ಮೈಸೂರಿನ ಅಭಿರುಚಿ ಪ್ರಕಾಶನ ಸಂಸ್ಥೆಗೆ ಸಂದಾಯವಾಗಿದೆ. 24ನೇ ಸಾಲಿನ ಪ್ರಶಸ್ತಿ ಅತ್ಯುತ್ತಮ ಪ್ರಕಾಶನ ಪ್ರಶಸ್ತಿ ಕಲಬುರಗಿ ಜಿಲ್ಲೆಯ ಕನ್ನಡ ನಾಡು ಲೇಖಕರ ಮತ್ತು ಓದುಗರ ಸಹಕಾರ ಸಂಘಕ್ಕೆ ಸಂದಿದೆ.